ಬ್ರೋ, ನಾಳೆ ಕರ್ನಾಟಕ ಬಂದ್ ಅಂತ ಘೋಷಣೆ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಂತೀರಾ? ಅಂದ್ರೆ ಕರ್ನಾಟಕ ಬಂದ್ ಮಾಡ್ಬೇಕಾ ಅಥವಾ ಬೇಡವಾ, ಏನಂತೀರಾ ಅದಕ್ಕೆ?
ಇವಾಗ ಕರ್ನಾಟಕ ಬಂದ್ ಮಾಡೋದ್ರಿಂದ ಏನು ಬೆನಿಫಿಟ್ ಐತೆ? ಒಂದು ದಿನ ಕರ್ನಾಟಕ ಬಂದ್ ಮಾಡ್ಬೋದು, ಆಮೇಲೆ ಅನಂತರ ಅದು ಕಂಟಿನ್ಯೂ ಆಗ್ತಾನೆ ಇರ್ತೈತೆ ಹೊತ್ತು ಯಾವ್ದು ಇಲ್ಲಿ ಶಾಶ್ವತವಾಗಿ ಮಾಡಿರೋ ರೂಲ್ಸ್ ನ ಯಾರೂನು ಚೇಂಜ್ ಮಾಡ್ತಾ ಇಲ್ಲ. ಆಲ್ಮೋಸ್ಟ್ ಇಲ್ಲಿ ಕನ್ನಡದವ್ರ ಕೆಲ್ಸಾನೇ ಇಲ್ದಿರಾ ಎಲ್ಲ ಪರದಾಡ್ಕೊಂಡು ಸಾಲ ಮಾಡಿ ಇನ್ನೊಂದು ಮನೆ ಸಂಸಾರ ಮಾಡಕ್ಕಾಗ್ದಿರ ಎಷ್ಟೋ ಜನ ಲಕ್ಷಾಂತರ ಜನ ಸತ್ತೋಗ್ತಾವ್ರೆ. ಆದ್ರೆ ಇಲ್ಲಿ ಬಂದು ಪರದೇಶಗಳಿಂದ ಅಂದ್ರೆ ಬೇರೆ ಬೇರೆ ಕಂಟ್ರಿಯಿಂದ ಬಂದು ಮಾಡಿ 100 ರೂಪಾಯಿ ಕೊಟ್ರು ಕೆಲಸ ಮಾಡ್ತಾರೆ, 50 ರೂಪಾಯಿ ಕೊಟ್ರು ಕೆಲಸ ಮಾಡ್ತಾರೆ. ಆದ್ರೆ ನಮ್ ಜನ ಕೆಲ್ಸಕ್ಕೆ ಹೋದ್ರೇನೆ ಲೋಕಲ್ ಅವ್ರು ಇವ್ರು ಜಗಳ ಮಾಡ್ತಾರೆ ಅಂತ ಎಲ್ಲೂ ಕೆಲ್ಸಕ್ಕೆ ಕರ್ಕೊಂತ ಇಲ್ಲ. ಯಾಕಂದ್ರೆ ಇಲ್ಲಿ ನಮ್ಮೋರು ಏನ್ ಮಾತಾಡಿದ್ರು ತಪ್ಪೆ. ಆದ್ರೆ ಹಿಂದಿಯವ್ರು ಬಂದ್ಬಿಟ್ಟು ಏನ್ ಮಾತಾಡಿಲ್ಲ ಅಂದ್ರೂ ಅವ್ರು ಕೆಲಸ ಮಾಡ್ತಾರೆ, ಹೊಡೆದ್ರು ಅದೇ ತಿನ್ಸ್ಕೊಂಡ್ ಹೋಗ್ತಾರೆ ಅವ್ರು. ಅದಕ್ಕಾಗಿ ಕೆಲಸ ಮಾಡಿಸ್ಕೊಂಡು ಅವ್ರಿಗೆ ಇನ್ನೊಂದು ಇನ್ನೊಂದು ಅದೆಲ್ಲ ನಮಗ್ ಬೇಕಾಗಿಲ್ಲ. ಆದ್ರೆ ನಮ್ ಜನಕ್ಕೋಸ್ಕರ ನ್ಯಾಯ ಸಿಗ್ತಾ ಇಲ್ಲ ಇಲ್ಲಿ. ನಾವು ಏನ್ ಮಾಡ್ಬೇಕು ಅಂದ್ರೆ ನಮ್ ಕೆಲ್ಸನ ನಾವ್ ಮಾಡ್ಕೊಂಡ್ ಹೋಗ್ಬಿಟ್ರೆ ಅದು ತುಂಬಾ ಒಳ್ಳೇದು. ಇವಾಗ ಬಂದ್ ಮಾಡ್ತೀನಿ ಬಂದ್ ಮಾಡ್ತೀನಿ ಅಂತ ಎಷ್ಟ್ ದಿನ ಮಾಡ್ಬೋದು? ಲಾಕ್ ಡೌನ್ ಅಲ್ಲಿ 2 ವರ್ಷ ಲಾಕ್ ಡೌನ್ ಮಾಡಿದ್ರು, ಅದ್ರಲ್ಲಿ ಎಷ್ಟು ಜನ ಸತ್ರು ಅನ್ನೋದು ಏನೋ ಗೊತ್ತಾ ನಿಮ್ಗೆ? ಯಾರಿಗಾದ್ರೂ ಕಾನೂನಲ್ಲಿ ಗೊತ್ತಾಗ್ತಾ ಇದ್ಯಾ? ಯಾರಿಗೂ ಗೊತ್ತಿಲ್ಲ. ಆದ್ರೆ 2 ವರ್ಷ ಜನ ಎಷ್ಟು ಸತ್ರು ಎಷ್ಟು ಕಷ್ಟಪಟ್ರು ಅಂತ ನಮ್ ಜನಕ್ ಮಾತ್ರ ಗೊತ್ತು. ಆದ್ರೆ ಅಲ್ಲಿಂದ ಎಲ್ಲೆಲ್ಲಿಂದನೋ ಬಂದವರು 2 ವರ್ಷ ಲಾಕ್ ಡೌನ್ ಅಂದಿದ ತಕ್ಷಣ ಅವ್ರವ್ರ ಊರ್ಗ್ ಹೋಗ್ಬಿಟ್ರು. ಇವತ್ತು ಬಂದ್ಬಿಟ್ಟು ಇಲ್ಲಿ ಕೆಲ್ಸ ಐತೆ ಅಂತ ತಿರ್ಗಾ ಲಾಕ್ ಡೌನ್ ರಿನ್ಯೂ ಮಾಡ್ದಿದ ತಕ್ಷಣ ಎಲ್ಲಾರು ಬಂದ್ರು ಇಲ್ಲಿ, ಕರೆಕ್ಟಾ? ಎಲ್ಲಾರು ಬಂದು ಏನ್ ಮಾಡಿದ್ರು? ಅವ್ರವ್ರ ಪಾಡ್ಗೆ ಅವ್ರಿಗೆ ಕೆಲಸ ಮಾಡ್ತಾವ್ರೆ. ಇವತ್ತು ನಮ್ ಜನ ಓದಿ ಕೇಳಿದ್ರು ಇವಾಗ ಮೆಟ್ರೋ ಬಿಟ್ರು, ಮೆಟ್ರೋನಲ್ಲೂ ಎಲ್ಲೇ ನೋಡಿ ಬರೀ ಹಿಂದಿಯವ್ರೆ. ಕಸ ಗುಡ್ಸೋದ್ರಿಂದ ಕಸ ಎತ್ತೋದ್ರ ಗಂಟ BBMP ನಲ್ಲೂ ಅಷ್ಟೇ ಬರೀ ಹಿಂದಿಯವ್ರೆ, ಮೆಟ್ರೋನಲ್ಲಿ ನೋಡಿ ಹಿಂದಿಯವ್ರೆ, ಎಲ್ಲೇ ಹೋಗಿ ಬರೀ ಹಿಂದಿಯವ್ರೆ. ಆದ್ರೆ ನಮ್ ಜನ ಎಲ್ಲವ್ರೆ? ಎಲ್ಲ ಮಶಾನದಲ್ಲವ್ರೆ, ಸತ್ತಿರೋರೆ, ನೇಣಾಕೊಂಡ್ ಸತ್ತಿರೋರು, ವಿಷ ಕುಡ್ದಿರೋದು, ಈ ತರ ಒಂದೊಂದನ್ನು ಲೆಕ್ಕ ಹಾಕಿದ್ರೆ ತುಂಬಾ ನೋವಾಗ್ತೈತೆ ಮನ್ಸಿಗೆ. ಇವಾಗ ಏನೋ ಬಂದು ಬಂದ್ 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 ಅಂತವ್ರೆ, ಎಷ್ಟ್ ದಿನ ಮಾಡ್ಬೋದು ಬಂದು? ಒಂದು ಪೆಟ್ರೋಲ್ ರೇಟ್ ಆಗ್ಲಿ, ಒಂದು ಡೀಸೆಲ್ ರೇಟ್ ಆಗ್ಲಿ, ಅಕ್ಕಿ ಆಗ್ಲಿ, ಒಂದ್ ಗ್ಯಾಸ್ ಆಗ್ಲಿ, ಎಲ್ಲದಕ್ಕೂನು ಕಾಸು. ದುಡಿಯೋದು ಎಷ್ಟ್ ಮಾತ್ರ ದುಡಿತೀರಿ ನಾವು? ತಿಂಗಳಲ್ಲಾದ್ರೂ 15,000. ಆದ್ರೆ 15,000ಕ್ಕೆ ಅಲ್ಲಿ 15 ತೂತ್ ಇರ್ತೈತೆ ಅಂದ್ಮೇಲೆ ಊಟ ತಿನ್ಬೇಕಾ ಮಣ್ ತಿನ್ಬೇಕಾ? ಮನುಷ್ಯ ಸಾಯ್ದಿರ ಏನ್ ಮಾಡ್ತಾನೆ ಅಂತ. ಬಂದ್ ಮಾಡಿ ಪರವಾಗಿಲ್ಲ, ನ್ಯಾಯ ಕೊಡ್ಸಿ ಸಾಕು ನನ್ಗೆ. ಎಲ್ಲಾರ್ಗು ಬಡ ಜನಗಳಿಗೆ ಎಲ್ಲಾರ್ಗು ನ್ಯಾಯ ಬೇಕು. ಬೀದಿ ಬೀದಿ ವ್ಯಾಪಾರಿಗಳಿಗೂ ಇವತ್ತು ನ್ಯಾಯ ಸಿಗ್ತಾ ಇಲ್ಲ. ದಿನ ಪೂರ್ತಿ ದುಡಿದ್ರು 100 ರೂಪಾಯಿ ಎತ್ತಕ್ಕಾಗ್ತಾ ಇಲ್ಲ ಬಂಡವಾಳ. ಅದಕ್ಕಾಗಿ ನೀವೇನ್ ಮಾಡ್ಬೇಕೋ ಮಾಡಿ, ಅದು ನಮ್ಗೋಸ್ಕರ ಎಲ್ಲ ನಮ್ ಬೆಂಬಲ ನಾವೆಲ್ಲ ಏನ್ ಮಾಡ್ಬೇಕೋ ನಾವ್ ಮಾಡ್ತೀರಿ. ಸ್ಟ್ರೈಕ್ ಮಾಡ್ತೀರಾ, ನಾವ್ ಬೇಕಂದ್ರೆ ಎಲ್ಲೇ ಆಗ್ಲಿ ನಾವ್ ಬಂದೇ ಬರ್ತೀರಿ. ಇಷ್ಟ ಹೇಳಕ್ ನಾವ್ ಇಷ್ಟಪಡ್ತೀರ ಅಷ್ಟೇ.
ಓಕೆ ಅಣ್ಣ, ನೀವೇನ್ ಹೇಳ್ತೀರಾ?
ಅದೇ ಇವ್ರು ಹೇಳ್ದಂಗೆ ಬಂದ್ ಮಾಡಕ್ಕೆ ಎಲ್ಲ ಆದ್ಯತೆಗಳಿದೆ. ಕನ್ನಡದವರಿಗೆ ಫಸ್ಟ್ ಮಾನ್ಯತೆ ಕೊಡಿ, ಕನ್ನಡದವರಿಗೆ ಸ್ವಲ್ಪ ಭದ್ರತೆ ಕೊಡಿ. ಈಗ ಮಹಾರಾಷ್ಟ್ರದವ್ರಿಗೋಸ್ಕರ ಕನ್ನಡದವರಿಗೆ ಫಸ್ಟು ಮಾನ್ಯತೆ ಕೊಡಬೇಕು, ಕನ್ನಡದವ್ರಿಗೆ ಕೆಲಸ ಕೊಡಬೇಕು. ಯಾವ ಗಾರ್ಮೆಂಟ್ಸ್ ಆಗಲಿ, ಕಂಪ್ನಿ ಆಗಲಿ, ಬಸ್ ಡ್ರೈವರ್ ಆಗಲಿ, ಎಲ್ರಿಗಿಂತ ಫಸ್ಟು ಕನ್ನಡದವ್ರಿಗೆ ಮಾನ್ಯತೆ ಕೊಡಿ. ಕರ್ನಾಟಕ ಬೋರ್ಡ್ ಹಾಕಿ ಅಂತೇಳಿ ಇಂಗ್ಲೀಷಲ್ಲಿ ಬೋರ್ಡ್ ಹಾಕಿದ್ರೆ ಕಿತ್ತಾಕಿ ಕನ್ನಡದಲ್ಲಿ ಹಾಕ್ಸಕ್ಕೆ ಹೇಳ್ತೀರಿ. ಆದ್ರೆ ಕನ್ನಡ ಫಸ್ಟು ಮಾನ್ಯತೆ ಹೆಂಗ್ ಇದ್ರಲ್ಲಿ ಕೊಡ್ತೀರೋ, ಸ್ಪೆಲ್ಲಿಂಗಲ್ಲಿ ಕೊಡ್ತೀರೋ, ಹಂಗೆ ಜನರಿಗೂ ಬಡ್ರ ಕಷ್ಟಗಳೆಲ್ಲ ಫಸ್ಟು ಕನ್ನಡರಿಗೆ ಮಾನ್ಯತೆ ಕೊಡಿ, ಬಂದ್ ಮಾಡಿ, ನಮ್ಮದು ಬೆಂಬಲ ಇದೆ ಅಂತ ಹೇಳ್ತೀನಿ.
ಓಕೆ ಅಣ್ಣ, ಈಗ ಏನಾಗ್ತಿದೆ ಅಂದ್ರೆ ಪ್ರತಿ ವರ್ಷ ವರ್ಷಕ್ಕೆ ಒಂದು ಎರಡು ಬಂದ್ ಆಗ್ತಾನೆ ಇರುತ್ತೆ. ಕನ್ನಡಕ್ಕೋಸ್ಕರ ಬಂದ್ ಆಗುತ್ತೆ, ಇಲ್ಲ ಇನ್ನು ಪೆಟ್ರೋಲ್ ಆತರ ಒಂದೊಂದು ಬಂದ್ ಆಗ್ತಾ ಇರುತ್ತೆ. ಬಂದ್ ಆಗೋದ್ರಿಂದ ಯಾವ್ದಾದ್ರೂ ಅನುಕೂಲ ಆಗಿದೆ ಅಂತೀರಾ? ಇಲ್ಲಿವರೆಗೂ ಯಾವ್ದು ಆಗಿಲ್ಲ. ಏನಪ್ಪಾ ಅಂತಂದ್ರೆ ಈಗ ಇವತ್ತು ಬಂದ್ ಮಾಡ್ತಾರೆ, ನಾಳೆ ಹೋಗ್ಬಿಟ್ಟು ಸೀದಾ ಆರಾಮಾಗಿ ಮನೇಲಿ ಇರ್ತಾರೆ ಅಷ್ಟೇ. ಅದು ಬಿಟ್ರೆ ಬೇರೆ ಏನು ಆಗ್ತಾನೆ ಇಲ್ಲ. ಈಗ
ಬಂದ್ ಮಾಡದ್ಮೇಲೆ ನಾನೊಂದ್ ಹೇಳ್ತೀನಿ, ಬಂದ್ ಮಾಡದ್ಮೇಲೆ ಆ ಕ್ಷಣಕ್ಕ ಮಾರನೇ ದಿನ 1 ರೂಪಾಯಿ 2 ರೂಪಾಯಿ ರೇಟ್ ಕಮ್ಮಿ ಮಾಡ್ಬೋದು ಎಲ್ಲಾದ್ರ ಮೇಲೇನು. ಆದ್ರೆ ಅದು ಒಂದ್ 2 ತಿಂಗಳಾದ್ಮೇಲೆ 1 to double triple ಜಾಸ್ತಿ ಮಾಡ್ತಾನೆ. ಏನ್ಕೋಸ್ಕರ ಮಾಡ್ಬೇಕು? ಜನ ಹತ್ರ ಅವತ್ತು 2 ರೂಪಾಯಿ ಕಳ್ಕೊಂಡು ಆಮೇಲೆ ಒಂದಕ್ಕಿಂತ 4 ರೂಪಾಯಿ ತಗೊಂಡ್ರೆ ಜನ ಏನ್ ಮಾಡ್ಬೇಕು? ಕಮಿಟ್ಮೆಂಟ್ ಎಲ್ಲಿಂದ? ಮಕ್ಳು ಮನೆಯಲ್ಲಿ ಎಲ್ಲ ಮರಿ ಮಕ್ಳೆಲ್ಲ ಇರ್ತಾರೆ, ಅವ್ರ ಸಮಸ್ಯೆ ಏನಾದ್ರೂ ನೋಡ್ತಾರ ಯಾರಾದ್ರೂ ಬಂದು? ಯಾರು ನೋಡಲ್ಲ. ಸಾಯ್ತವನ ಬದುಕ್ತವನ ಅಂತಾನೂ ಕೇಳಲ್ಲ. ಇವತ್ತು ಎಲ್ಲೇ ಹೋಗಿ ಬ್ಯಾಂಕ್ ಅಲ್ಲಿ ಲೋನ್ ಕೇಳಿದ್ರು ಸಿವಿಲ್ ಸ್ಕೋರ್ ಕೇಳ್ತಾನೆ. ಆ ಸಿವಿಲ್ ಸ್ಕೋರ್ ನಾವು ಮೇಂಟೈನ್ ಮಾಡ್ಬೇಕು ಅಂದ್ರೆ ಮನೆ ಸಂಸಾರ ಮಾಡೋದು, ನಾನು 15,000 ದುಡ್ದು, ನಾನು ಅವಾಗ ಹೇಳಿದ್ದೀನಿ, 15,000 ದುಡ್ದು ನಾನ್ ತಿಂಗಳಾದ್ರೆ ಕಮಿಟ್ಮೆಂಟ್ ನ ತೀರ್ಸ್ಲಾ, ಅಕೌಂಟ್ ಅಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ಲಾ. ಬ್ಯಾಲೆನ್ಸ್ ಮೇಂಟೈನ್ ಮಾಡಕ್ಕಂತೂ ಆಗ್ತಾ ಇಲ್ಲ. ಇನ್ನು ಊರ್ ತುಂಬಾ ಸಾಲ ಮಾಡ್ಕೊಂಡು ನೇಣಾಕೋ ಪರಿಸ್ಥಿತಿ ಬಂದ್ಬಿಟ್ಟಿದ್ದಾರೆ ಜನ. ನಮ್ ಜನ ನೇಣಾಕೊಂಡ್ಬೇಕು ಅಂತ ಪರಿಸ್ಥಿತಿನಲ್ಲಿ ನಾವೇನ್ ಮಾಡ್ಬೇಕು ಅಂತ, ಯಾವ ಗೌರ್ಮೆಂಟ್ ನಮಗ್ ಸಪೋರ್ಟ್ ಮಾಡ್ತಾವ್ರೆ ಅಂತ. ಇರೋನು ಹೆಂಗೋ ತಿನ್ಕೊಂಡ್ ಚೆನ್ನಾಗಿ ಅವನೇ, ಕೊಳ್ಳೆ ಕೋಟಿ ಕೋಟಿ ಲೋಟಿ ಹೊಡೆದ್ಬಿಟ್ಟು ಎಲ್ಲೆಲ್ಲೋ ಚೆನ್ನಾಗಿರೋರು ಅವ್ರೆ. ಆದ್ರೆ ನಮ್ ಜನ ಬಂದ್ಬಿಟ್ಟು ಎಲ್ಲಾ ಸಾಯ್ತವ್ರೆ.
ಫಸ್ಟ್ ಕನ್ನಡದವ್ರಿಗೆ ಆದ್ಯತೆ ಕೊಡ್ಬೇಕು ಅಂತ.
ಫಸ್ಟ್ ನಮ್ಮಂತ ಕನ್ನಡದವ್ರ ಮಿಡಲ್ ಫ್ಯಾಮಿಲಿ ಅವ್ರಿಗೆ ಫಸ್ಟ್ ಬೆಲೆ ಕೊಟ್ಟು ಕೆಲ್ಸ ಕೊಡಿ, ಆಮೇಲೆ ಬೇಕಂದ್ರೆ ನೀವು ಬಂಧನ ಮಾಡಿ ಏನನ ಮಾಡಿ. ಅಷ್ಟೇ ಹೇಳೋದು ನಾವು. ಏನೋ ಒಂದು ಸಮಸ್ಯೆ ಇದೆ, ಬಂದ್ ಮಾಡ್ತಾ ಇದ್ರ ಮಾಡಿ, ನಾವ್ ಬೆಂಬಲ, ನಾವ್ ಹೇಗಿದ್ರು ಜೀವನ ಪೂರ್ತಿ ನಾವ್ ಇರೋ ಗಂಟ ನಾವ್ ಬೇಕಂದ್ರೆ ಸಾಥ್ ಕೊಡ್ತೀವಿ. ಯಾಕಂದ್ರೆ ಕರ್ನಾಟಕದಲ್ಲಿ ಹುಟ್ಟಿ ಈ ಕನ್ನಡ ನೀರನ್ನ ನಾವು ಕುಡಿತಾ ಇದ್ದೀರಿ ಅಂದ್ರೆ ಇವತ್ತು ಆ ಕಾವೇರಿ ತಾಯಿ ನಮ್ಗೆ ಒಳ್ಳೇದೇ ಮಾಡ್ತಾಳೆ ಯಾವತ್ತೂ. ಆ ಚಾಮುಂಡಿ ತಾಯಿ ಯಾವತ್ತು ನಮ್ ಹಿಂದೆ ಎದ್ದೇ ಇರ್ತಾಳೆ. ಎತ್ತಿರೋ ತಂದೆ ತಾಯಿ ನಾವ್ ಯಾವತ್ತೇ ಕಷ್ಟದಾಗಿದ್ರು ಅವ್ರಿಬ್ರೇ ನೋಡ್ತಾರೆ ಇವತ್ತು. ಯಾವ ಗೌರ್ಮೆಂಟ್ ಬಂದ್ ನೋಡ್ತಾ ಇಲ್ಲ ಇವತ್ತು.
ಹೌದು ಹೌದು
ರಾತ್ರಿಗಳು ದುಡಿತಾರದು ತಂದೆ ತಾಯಿ.
ಹೌದು.
ಇವತ್ತು ಯಾವ ಗೌರ್ಮೆಂಟ್ ಆದ್ರೂ ಬಂದ್ಬಿಟ್ಟು ಅವ್ರ ಕಷ್ಟ ಕೇಳ್ತಾವ್ರ? ಯಾರು ಕೇಳ್ತಾ ಇಲ್ಲ. ಅದಕ್ಕಾಗಿ ಫಸ್ಟ್ ಏನ್ ಮಾಡ್ಬೇಕು ಅನ್ನೋದನ್ನ ಮುನ್ನೆಚ್ಚರಿಕವಾಗಿ ನೀವು ಯೋಚನೆ ಮಾಡಿ ಮಾಡೋದ್ ಮಾಡ್ರಿ, ಎಲ್ಲಾ ಒಳ್ಳೇದಾಗ್ತೈತೆ.
Thank you ಅಣ್ಣ. ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ ಜ್ಯೋತಿ ಕುಮಾರ್ ಆಚಾರ್ಯ, ಕರುನಾಡ ಹಿತರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು, ಸಂಸ್ಥಾಪಕರು.
ಓಕೆ ಸರ್, ಇವಾಗ ಏನಪ್ಪಾ ಅಂತಂದ್ರೆ ನಾಳೆ ಕರ್ನಾಟಕ ಬಂದ್ ಅಂತ ಘೋಷಣೆ ಮಾಡಿದ್ದಾರೆ.
ನಾಳೆ ಕರ್ನಾಟಕ ಬಂದು ಅವಶ್ಯಕತೆ ಇದೆಯಾ ಅಂತೀರಾ ಅಥವಾ ಏನಂತೀರಾ?
ಖಂಡಿತವಾಗ್ಲೂ ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ ನಿಮ್ಗೆ ಗೊತ್ತಾಗಿರ್ಬೇಕು, ಕನ್ನಡಿಗರ ಮೇಲೆ ಪ್ರತಿದಿನ ಹಲ್ಲೆಗಳಾಗ್ತಾನೆ ಇದೆ. ಈ ವಿಚಾರವಾಗಿ ನಾವು ಎಷ್ಟೇ ಸರ್ಕಾರ ಧ್ವನಿ ಎತ್ತಿದ್ರು ಸರ್ಕಾರ ಕಣ್ಮುಚ್ಚಂತಿದೆ, ಕಣ್ಮುಚ್ಕೊಂಡು ಕೊಡ್ತಿದ್ದೀವಿ. ಇದ್ರ ವಿಚಾರವಾಗಿ ಸನ್ಮಾನ್ಯ ಶ್ರೀ ಹಿರಿಯ ಹೋರಾಟಗಾರರಂತ ವಾಟಾಳ್ ನಾಗರಾಜ್ ಸಾಹೇಬರು ಎಲ್ಲದರಲ್ಲೂ ಎಲ್ಲ ವಿಶೇಷವಾಗಿ ವಿಚಾರಣೆ ಮಾಡಿಬಿಟ್ಟು ಈ ಬಂಧನಕ್ಕೆ ಕರೆ ಕೊಟ್ಟಿದ್ದಾರೆ. ಸಂಪೂರ್ಣವಾಗಿ ನಾಳೆ 22ನೇ ತಾರೀಕು ಶನಿವಾರ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಖಂಡಿತವಾಗ್ಲೂ ಬಂದ್ ಆಗೇ ಆಗುತ್ತೆ. ಅದಕ್ಕೆ ನಮ್ಮ ಸಂಘಟನೆಯು ಸಹ ಸಂಪೂರ್ಣವಾಗಿ ಬೆಂಬಲ ಕೊಡ್ತಾ ಇದೀವಿ. ಇವತ್ತು ಪ್ರೆಸ್ ಮೀಟ್ ತಗೊಂಡಿದ್ದಾರೆ, ನಾಳೆ ಯಾವ ರೀತಿ ರೂಪುರೇಷೆ ಮಾಡ್ಬೇಕು, ಏನೇನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸನ್ಮಾನ್ಯ ಶ್ರೀ ಹಿರಿಯ ಹೋರಾಟಗಾರರಂತ ವಾಟಾಳ್ ನಾಗರಾಜ್ ಸಾಹೇಬರು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಇವತ್ತು ನಾವು ಅಲ್ಲಿ ಹೋಗ್ತಾ ಇದೀವಿ. ದಯವಿಟ್ಟು ಎಲ್ಲ ಕನ್ನಡಿಗರು ಸಹ ಈ ಒಂದು ಬಂದ್ಗೆ ತಾವೆಲ್ಲ ಬೆಂಬಲವಾಗಿ ನಿಂತ್ಕೊಂಡು ನಮ್ಮ ಕನ್ನಡಿಗರ ಕೂಗು ಏನು ಅಂತ ಹೇಳ್ಬಿಟ್ಟು ಪರಭಾಷೆಯಲ್ಲಿ ತಿಳಿಸ್ಬೇಕಾಗಿ ಈ ಮೂಲಕ ತಿಳಿಸ್ತಾ ಇದೀವಿ.
ಅದೇ ಇವಾಗ ಏನೋ ಆಗ್ತಿದೆ ಅಂದ್ರೆ ಕರ್ನಾಟಕಕ್ಕೆ ಬರ್ತಾರೆ, ಕನ್ನಡ ಕರ್ನಾಟಕದಲ್ಲಿ ಉಳ್ಕೊಂಡು ಕನ್ನಡ ಮಾತಾಡಲ್ಲ, ಅದು ಅಂತೂ ತುಂಬಾನೇ ಒಂದು ಪ್ರಾಬ್ಲಮ್ ಆಗ್ತಿದೆ. ಆಮೇಲೆ ಈ ಮರಾಠಿ ಪುಂಡರುಗಳು ಏನಿದ್ದಾರೆ ಅವ್ರಿಗೊಂದು ಪಾಠ ಕಲಿಸುವಂತಹ ಒಂದು ನಾಳೆ ಹೋರಾಟ ಏನ್ ನಡೀತಿದೆ ಅದರಿಂದ ಏನಾದ್ರೂ ಆಗುತ್ತಂತೀರಾ?
ಹೌದು, ಆಗ್ಬೇಕು ಅಂತಾನೆ ಮಾಡ್ತಾ ಇರೋದು, ಖಂಡಿತವಾಗ್ಲೂ ಆಗುತ್ತೆ. ಯಾಕಂತ ಹೇಳಿದ್ರೆ ಹಿರಿಯ ಹೋರಾಟಗಾರರು ಯಾವುದೇ ಸಣ್ಣ ಪುಟ್ಟ ವಿಚಾರವಾಗಿ ತಗೊಳ್ಳಲ್ಲ, ಬಂದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ದೊಡ್ಡ ನಿಟ್ಟಿನಲ್ಲಿ ತಗೊಂಡಿದ್ದಾರೆ ಅಂತ ಹೇಳಿದಾಗ ಖಂಡಿತವಾಗ್ಲೂ ಆಗ್ಲೇಬೇಕು. MES ಮತ್ತೆ ಶಿವಸೇನೆ ಪುಂಡರ್ನ ಗಡಿಪಾರು ಮಾಡ್ಬೇಕು ಮತ್ತು ಆ ಸಂಘಟನೆನ ನಮ್ಮ ರಾಜ್ಯದಲ್ಲಿ ಬ್ಯಾನ್ ಮಾಡ್ಬೇಕಂತ ಹೇಳಿ ಈ ವಿಷಯ ನಾವು ಮುಟ್ಟಿಸ್ತಾ ಇದೀವಿ.
ಓಕೆ, ಈಗ ಯಾವೆಲ್ಲ ಸಂಸ್ಥೆಗಳು ನಿಮ್ ಜೊತೆಗೆ ಕೈ ಜೋಡಿಸಿದಾರೆ ಅಂತೀರಾ ನಾಳೆಗೆ?
ಸರ್, ಎಲ್ಲಾ ಸಂಸ್ಥೆಗಳವರು ಈಗಾಗಲೇ ನಿನ್ನೆ ಸಂಜೆ ವಾಟಾಳ್ ನಾಗರಾಜ್ ಸಾಹೇಬ್ರೆ ನೇರವಾಗಿ ಪ್ರತಿಯೊಬ್ಬರಿಗೂ ವಿಚಾರ ತಿಳಿಸ್ತಾ ಇದ್ದಾರೆ ಮತ್ತು ಎಲ್ಲಾ ಸಂಘಟನೆಗಳವರು ಸಹ ಸಂಪೂರ್ಣವಾಗಿ ಬೆಂಬಲ ಕೊಡ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಬಂದ್ ಆಗುತ್ತೆ ಹಾಗೂ ಎಲ್ಲಾ ಕನ್ನಡಿಗರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ನಿನ್ನೆಯಿಂದ ನೋಡ್ತಾ ಇದೀವಿ, ಪ್ರತಿಯೊಬ್ಬರು ಇದು ಬೆಂಬಲ ಕೊಡ್ತಾ ಇದ್ದಾರೆ ಸರ್.
ಓಕೆ, ಈಗ ನಾಳೆಗೆ ಒಂದು ಬಂದ್ಗೆ ಕರೆ ಕೊಟ್ಟಿದ್ದೀರಾ ಅಂದ್ರೆ ಎಲ್ರು ಕೂಡ ಸಪೋರ್ಟ್ ಮಾಡ್ಲೇಬೇಕು ಅಂತ ಕೇಳ್ಕೊಳ್ತೀರಾ?
ಖಂಡಿತವಾಗ್ಲೂ ತಮ್ಮಲ್ಲಿ ನಾನೇನು ಮನವಿ ಮಾಡ್ಕೊಳ್ತಾ ಇದೀವಿ ಅಂತ ಹೇಳಿದ್ರೆ, ಇದು ಕನ್ನಡಿಗರ ಒಂದು ಮಾನ ಪ್ರಶ್ನೆ ಆಗಿದೆ. ತಾವು ದಯವಿಟ್ಟು ಈಗ ಎಚ್ಚೆತ್ಕೊಂಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಪರಭಾಷಿಕರ ಹಾವಳಿ ತುಂಬಾ ಹೆಚ್ಚಾಗುತ್ತೆ. ನಾವು ನಮ್ಮ ಭಾಗದಲ್ಲಿ ಬದುಕಲು ಉಳಿಗಾಲ ಇಲ್ಲ ಅಂತ ವಿಚಾರದ ಹೇಳ್ತಾ ಇದೀವಿ. ತಾವೆಲ್ಲರೂ ಸಪೋರ್ಟ್ ಮಾಡ್ಬೇಕು. ಎಲ್ಲರೂ ಇದು ಕನ್ನಡಿಗರ ಒಂದು ಪ್ರಶ್ನೆ, ತಾವೆಲ್ಲ ಬೆಂಬಲ ಕೊಟ್ಬಿಟ್ಟು ನಾಳೆ ಬಂದ್ ಮಾಡ್ಲೇಬೇಕಂತೇಳಿ ಈ ಮೂಲಕ ತಿಳಿಸ್ತಾ ಇದೀವಿ.
ಓಕೆ, ಪಬ್ಲಿಕ್ ಏನ್ ಹೇಳ್ತಿದೆ ಅಂತಂದ್ರೆ ಇವರು ಬಂದ್ ಮಾಡ್ತಾರೆ, ಬಂದ್ ಮಾಡಿ ಆಮೇಲೆ ಹೋಗ್ಬಿಡ್ತಾರೆ, ಯಾರು ಕೂಡ ಅದ್ರ ಬಗ್ಗೆ ಮಾತಾಡಲ್ಲ, ಬರೀ ಬಂದ್ ಮಾಡಕ್ ಮಾತ್ರ ಬರ್ತಾರೆ ಅಂತ ಆ ತರನು ಕೂಡ ಒಂದು ಪಬ್ಲಿಕ್ ಮಾತಾಡ್ತಿರ್ತಾರ, ಅವ್ರಿಗೆಲ್ಲ ಏನ್ ಹೇಳ್ತೀರಾ ಅಂತ?
ಇಲ್ಲ, ಇತಿಹಾಸ ಇದೆ, ಕನ್ನಡದ ಹೋರಾಟಗಾರರ ಬಗ್ಗೆ ಇತಿಹಾಸ ಇದೆ. ಅನೇಕ ಗೆಲುವುಗಳನ್ನು ಸಾಧಿಸಿದ್ದಾರೆ ಕನ್ನಡ ಹೋರಾಟಗಾರರು. ಈಗಾಗಲೇ ಸುಮಾರು 1-1.5 ತಿಂಗಳುಗಳಿಂದ ಪ್ರತಿದಿನವೂ ಸಹ ಹೋರಾಟದ ಹಾದಿಯಲ್ಲೇ ಬರ್ತಾ ಇದೀವಿ. ಸುಮಾರು ಈಗ ಅತ್ತಿಬೆಲೆ ಆಗಿರ್ಬೋದು, ಹೊಸಕೋಟೆ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಬೆಳಗಾವಿವರೆಗೂ ಹೋಗಿದ್ದೀವಿ. ಈಗಾಗಲೇ ಸರ್ಕಾರಕ್ಕೆ ಎಚ್ಚರಿಕೆ ಸಹ ಕೊಟ್ಟಿದ್ದೀವಿ. ಈ ಬಂದ್ ಸಂಪೂರ್ಣವಾಗಿ ಬೆಂಬಲ ಕೊಟ್ಬಿಟ್ಟು ಈ ಬಂದ್ ಯಶಸ್ವಿ ಆಗೇ ಆಗುತ್ತೆ. ಪರಭಾಷಿಕರಿಗೆ ತಕ್ಕ ಪಾಠ ಕಲಿಸೇ ಕಲಿಸ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you.
ಅಮ್ಮ, ನಿಮ್ಮ ಹೆಸರು?
ಸುಬ್ಬಮ್ಮನು.
ಸುಬ್ಬಮ್ಮನು.
ಹೌದು.
ಓಕೆ, ಬೆಂಗಳೂರವರೇನಾ ಅಥವಾ ಹೇಗೆ?
ನಂದು ಅಲ್ಲಿ.
ಯಾವ ಊರು ನಿಮ್ದು?
ನಮ್ಮದು ಕೊಪ್ಪ.
ಕೊಪ್ಪ.
ಹ್ಮ್.
ಓಕೆ, ಎಷ್ಟು ವರ್ಷ ಆಯ್ತು ಇಲ್ಲಿ ಈ ಏರಿಯಾದಲ್ಲಿ ಇದ್ದು?
ನಾನು ಡೈಲಿ ಬಂದು ಡೈಲಿ ಹೋಗ್ತೀನಿ.
ಓ, ಡೈಲಿ ಬಂದು ಡೈಲಿ ಹೋಗ್ತೀರಾ?
ಹಾಂ.
ಓಕೆ, ನೀವೀಗ ಏನ್ ಕೆಲಸ ಮಾಡ್ತಿದ್ದೀರಾ ಅಂತ?
ನಾವು ತರಕಾರಿ ಮಾರ್ತಾ ಇದ್ದೀವಿ.
ತರಕಾರಿ ಮಾಡ್ತಿದ್ದೀರಾ?
ಹೌದು.
ಓಕೆ, ಬೆಂಗಳೂರಲ್ಲಿ ತುಂಬಾ ಜನ ಹೊರ ಅಂದ್ರೆ ಬೇರೆ ರಾಜ್ಯದಿಂದ ಬರ್ತಾರೆ, ಕನ್ನಡ ಮಾತಾಡಲ್ಲ ಅಂತ ಒಂದು ಕರ್ನಾಟಕ ಬಂದ್ ಮಾಡ್ತಿದಾರೆ ನಾಳೆ.
ಮಾಡ್ರಿ ಸ್ವಾಮಿ, ಅದಕ್ಕೇನದು?
ಮಾಡ್ಬೋದಂತೀರಾ ಏನು?
ಮಾಡೋದು.
ಈಗ ಕನ್ನಡ ಮಾತಾಡಲ್ಲ ಅಂತ ಅವ್ರಿಗೆ ಏನ್ ಹೇಳ್ತೀರಾ?
ಬರಲ್ಲ ಅಂದ್ರೆ ಅವ್ರನ್ನ ಖಾಲಿ ಮಾಡಿಸಿ, ಖಾಲಿ ಮಾಡಿಸಿ, ಅದಕ್ಕೇನು ಪರವಾಗಿಲ್ಲ. ದೇ ಈಗ ಹೊಟ್ಟೆ ಜರ್ಕೊಂತ ಬರ್ತೀವಿ, 10 ರೂಪಾಯಿ ದುಡಿಬೇಕಂತ.
ಹೌದು.
ಅಲ್ಲ ಭಾಷೆ ಕಲ್ತ್ರೆ ನೋಡಿ ಸ್ವಾಮಿ, ನನ್ಗೆ ಅಲ್ಲ ಭಾಷೆ ನನ್ ತೆಮಿಳಿ ಬರ್ತದೆ, ಹಿಂದಿ ಬರೋದಿಲ್ಲ, ತೆಲುಗು ಮಾತಾಡ್ತೀನಿ. ಎರಡೇ ಮಾತಾಡೋದು.
ಈಗ ಅದೇ, ಈಗ ಇಲ್ಲೇ ಕರ್ನಾಟಕದಲ್ಲಿ ಇದ್ಬಿಟ್ಟು ಕನ್ನಡ ಮಾತಾಡಲ್ಲ, ಅವ್ರನ್ನ ಕಳಿಸ್ಬೇಕು ಅಂತೀರಾ ಅಥವಾ ಏನ್ ಮಾಡ್ಬೇಕು ಅಂತೀರಾ?
ಕಳಿಸ್ಬೇಕು. ಯಾಕೆ? ಈಗ ನಮಗೆ ಬರಲ್ಲ, ನಮ್ಮನ್ನ ಕೂಡ ಪರವಾಗಿಲ್ಲ, ಅದಕ್ಕೇನು. ನಮ್ಮದಲ್ಲಿ ನಾವು ಕೊಪ್ಪ ಕಾಕಾಡಿ 20 ರೂಪಾಯಿ ಸಾಧ್ಯರು. ನಮಗೆ ಚಂದ್ರಬಾಬು ನಾಯ್ಡು 4000 ಕೊಡ್ತಾನೆ ಪಿಂಚಿನ, ಅದೇ ತಿನ್ಕೊಂಡು ಅದೇ ಇರ್ತೀವಿ, ನಮ್ಗೇನು ಪರವಾಗಿಲ್ಲ.
ಓಕೆ.
ಏನು ನಮ್ಗೇನು ಬಾಧೇನಿಲ್ಲ, ಏನೋ ಬಂದು ರೂಢಿಯಾಗಿ ಆಗಿದ್ದೀನಿ, ಹಂಗೆ ಬರ್ತೀನಿ ಹೋಗ್ತೀನಿ. ನನಗೇನು ಬಾಧೇನಿಲ್ಲ ಸ್ವಾಮಿ.
ಬ್ರೋ, ನಾಳೆ ಬಂದ್ಬಿಟ್ಟು ಕರ್ನಾಟಕ ಬಂದಿದೆ, ಅದ್ರ ಬಗ್ಗೆ ನಿಮ್ಮ ಬೆಂಬಲ ಇದೆ ಅಂತೀರಾ ಇಲ್ಲ ಅಂತೀರಾ?
ನಮ್ ಬೆಂಬಲ ಖಂಡಿತ ಇದೆ ಸರ್. ನಾವು ಕರ್ನಾಟಕದಲ್ಲಿ ಹುಟ್ಟು ಕರ್ನಾಟಕ ನೀರ್ ಕುಡಿದು ಇಲ್ಲಿ ಅನ್ನ ಬೆಳೆದು ಅನ್ನ ತಿಂದು ಬೆಳೆದಿದೀವಿ ಅಂದ್ರೆ ನಮ್ ಬೆಂಬಲ ಕೊಡ್ಲೇಬೇಕು. ಇದು ಒಂದ್ ದಿವಸ ಮಾಡ್ಬಿಟ್ಟು ಬಂದು ಒಂದ್ ದಿವಸ ಮಾಡಿ ನಮ್ಗೆ ಪ್ರತಿಫಲ ಸಿಗುತ್ತೆ ಅಂದ್ರೆ ಅದು ಕಷ್ಟ. ಈಗ ಹಲವಾರು ಸಂಘಟನೆಗಳೆಲ್ಲ ಬೆಂಬಲ ನೀಡ್ತಿದ್ದಾರೆ, ಕೆಲವು ಸಂಘಟನೆಗಳೆಲ್ಲ ನಾವು ಬೆಂಬಲ ನೀಡಲ್ಲ ಅಂದ್ರೆ ಪರವಾಗಿಲ್ಲ, ಅವ್ರಿಗೆ ಏನಿದೆಯೋ ಅದಕ್ಕೆ ಪ್ರಾಬ್ಲಮ್ ಇದೆಯೋ ತೊಂದರೆ ಇದೆ ಗೊತ್ತಿಲ್ಲ.
ಹೌದು.
ಬಟ್ ಇದು ಒಬ್ರು ತೊಂದರೆ ಅಲ್ಲ, ಇದು ಇಡೀ ಕರ್ನಾಟಕ ಜನ ತೊಂದರೆ ಇದು. ಓಕೆನಾ? ಮರಾಠಿಗರು ಇದೆಲ್ಲ ನೀವು ನೋಡಿದ್ದೀರಲ್ಲ, ಎಲ್ಲ ಜನತೆ ಎಲ್ಲ ನೋಡ್ತಿದ್ದಾರೆ. ಓಕೆನಾ? ಇದಕ್ಕೆ ಇದು ಹಿಂಗೆ ಬಿಟ್ರೆ ಈ ತರ ಬಂದ್ ಮಾಡಿ ನಾವು ಹೋರಾಟ ಮಾಡಿ ನಾವು ನ್ಯಾಯ ಕೇಳಿಲ್ಲ ಅಂದ್ರೆ ಮುಂದುವರ್ಸ್ತಾ ಇರ್ತಾರೆ. ನಾವು ಕರ್ನಾಟಕದವರು ಮಹಾರಾಷ್ಟ್ರಕ್ಕೆ ಹೋಗಕ್ಕೆ ಆಗಲ್ಲ, ಮಹಾರಾಷ್ಟ್ರ ಅಲ್ಲ ಬೇರೆ ರಾಜ್ಯಕ್ಕೆ ಹೋಗೋದಕ್ಕೆ ಆಗಲ್ಲ, ಆ ತರ ಆಗ್ಬಿಟ್ಟಿದೆ ಇವಾಗ. ಅದಕ್ಕೆ ಬೆಂಬಲ ನೀಡ್ಬೇಕು ನಾವು ಎಲ್ಲ, ಪ್ರತಿಯೊಬ್ಬ ಕನ್ನಡಿಗರು ಬೆಂಬಲ ನೀಡ್ಬೇಕು. ಇದಕ್ಕೆ ಬೆಂಬಲ ನೀಡಿದ್ರೆ ನಮ್ಗೆ ನ್ಯಾಯ ಸಿಗೋದು. ಇದು ಒಂದ್ ದಿವ್ಸಕ್ಕೆ ಮಾತ್ರ ಹೋರಾಟ ಅಲ್ಲ, ಇದು ಮಾಡ್ಬೇಕು. ನಮ್ಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ಲೇಬೇಕು, ನ್ಯಾಯ ಸಿಕ್ಕೇ ಸಿಗ್ಬೇಕು, ಆ ತರ ಮಾಡ್ಬೇಕು. ನಮ್ಮ ಸರ್ಕಾರದವ್ರು ಏನಿದ್ದಾರೆ ಹೆಸರುಗಳು ಬೇಡ, ಅವರು ಇದನ್ನ ಯಾಕೆ ಬಂದ್ ಮಾಡ್ತಿದ್ರೆ, ಇವ್ರು ಹೇಳ್ತಾರೆ ಒಂದ್ ದಿವಸ ಬಂದ್ ಮಾಡಿದ್ರೆ ಇಷ್ಟು ನಮ್ಗೆ ಲಾಸ್ ಆಗುತ್ತೆ, ಇಷ್ಟು ನಷ್ಟ ಆಗುತ್ತೆ, ಎಲ್ಲ ಏನೇನೋ ಹೇಳ್ತಾರಲ್ಲ. ನಷ್ಟ ಆಗುತ್ತೆ, ನಮ್ಗೆ ನ್ಯಾಯ ತೋರ್ಸ್ಕೊಡಿ, ನ್ಯಾಯ ಬೇಕು ನಮ್ಗೆ. ನಾವು ಕೇಳ್ತಿಲ್ಲ, ನಾವು ಸ್ವತಂತ್ರವಾಗಿ ಹೋರಾಡ್ಬೇಕು ನಾವು, ಓಕೆನಾ? ಅದು ಕೇಳ್ತಾರೆ, ಅದು ಬಂದ್ ಮಾಡ್ತಿದ್ರೆ ಮಾಡೋದು ನಾವು. ನಮ್ದು ಇದೆ ಸಪೋರ್ಟ್ ಇದೆ, ಖಂಡಿತ ಇದೆ ನಮ್ಗೆ. ಬಂದ್ ಮಾಡ್ಲಿ, ನಾವು ಸಪೋರ್ಟ್ ಮಾಡ್ತೀವಿ, ಖಂಡಿತ ನಮ್ ಬೆಂಬಲ ಇರುತ್ತೆ.
ಅಂದ್ರೆ ಈಗ ಅದೇ, ಈಗ ಕನ್ನಡದವ್ರಿಗೆ ಆದ್ಯತೆ ಕೊಡ್ಬೇಕು, ಪರಭಾಷೆಯವರು ಜಾಸ್ತಿ ಆಗ್ತಿದ್ದಾರೆ.
ಖಂಡಿತ ಸರ್, ಕನ್ನಡದ ಇವಾಗ ಎಲ್ಲೋದ್ರು ಹಿಂದಿಯವರು ಹಿಂದಿಯವರು ಏನ್ ಪ್ರತಿ ಒಂದ್ ಜಾಗ ಯಾವ್ದೇ ನೀವು ನೋಡ್ಬೋದು, ಬ್ಲಿಂಕಿಟ್ ಇರ್ಬೋದು, ಝೊಮ್ಯಾಟೊ ಇರ್ಬೋದು, ಯಾವ ಕಂಪ್ನಿ ಇರ್ಬೋದು, IT company ಎಲ್ಲ ಕಡೆ ಹಿಂದಿಯವ್ರಿಗೆ ಫಸ್ಟ್. ಬ್ಯಾಂಕ್ ಎಕ್ಸಾಂಪಲ್, ಕನ್ನಡ ಬರ್ತಾ ಇರ್ತಾರೆ ಬ್ಯಾಂಕಲ್ಲಿ, ಯಾರಿಗೂ ಇಲ್ಲ, ಕ್ಯಾ ಭಯ್ಯ ಅಂತಾರೆ, ಕ್ಯಾ ಭಯ್ಯ ಅಂತಾರೆ ಅಷ್ಟೇ. ಕನ್ನಡದವ್ರಿಗೆ ಫಸ್ಟ್ ಆದ್ಯತೆ, ಫಸ್ಟ್ ಕನ್ನಡದವ್ರ ಕೆಲಸ ಕೊಡಿ, ಕನ್ನಡದವ್ರ ಅನ್ನ ತಿನ್ಲಿ. ನಮ್ಮ ಕರ್ನಾಟಕದಲ್ಲಿ ಕನ್ನಡದವ್ರಿಗೆ ಫಸ್ಟ್ ಆದ್ಯತೆ ಇರಬೇಕು, ಓಕೆನಾ? ಆಮೇಲೆ ಹಿಂದಿಯವ್ರು ಕೊಡಿ, ಇಷ್ಟು ಪರ್ಸೆಂಟ್ ಅಂದ್ರೆ ಹಿಂದಿಯವ್ರು ಕೊಡಿ, ಓಕೆನಾ? ಆ ತರ ನಮ್ಗೆ ಕನ್ನಡದವ್ರಿಗೆ ಫಸ್ಟ್ ಆದ್ಯತೆ ಕೊಡಿ ಅಷ್ಟೇ. ಅದಕ್ಕೆ
ಈಗೇನಾಗುತ್ತೆ, ನಾಳೆ ಬಂದ್ಬಿಟ್ಟು ಬಂದ್ ಬಂದ್ ಮಾಡ್ಬಿಟ್ಟು ಮನೆಗೆ ಹೋಗಿ ಮಲ್ಕೊಂಡ್ಬಿಡ್ತಾರೆ. ನೆಕ್ಸ್ಟ್ ಡೇ ಅದ್ರ ಬಗ್ಗೆ ಯಾರು ಮಾತಾಡಲ್ಲ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಈಗ ಆಲ್ಮೋಸ್ಟ್ ಎಲ್ಲ ಬಂದಲ್ಲೂ ನ್ಯಾಯ ಸಿಕ್ಕೈತೆ ಅಂತ ಹೇಳಕ್ಕಾಗಲ್ಲ ಸರ್. ಖಂಡಿತ ನಾವು ಬಂದ್ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಒಂದ್ ದಿವಸ ಅಷ್ಟೇ ಅದು, ಎಲ್ಲ ನಷ್ಟ ಆಯ್ತು, ಇದಾಯ್ತು, ಅದಾಯ್ತು ಅಂತಾರೆ. ಬಟ್ ನ್ಯಾಯ ಮಾತ್ರ ಇಲ್ಲಿವರೆಗೂ ಆಲ್ಮೋಸ್ಟ್ ಸಿಕ್ಕಿಲ್ಲ, ಯಾವ್ದಕ್ಕೂ ಸಿಕ್ಕಿಲ್ಲ. ಯಾವ್ದೋ ಸ್ವಲ್ಪ ಅಲ್ಪ ಸ್ವಲ್ಪ ಸಿಗ್ಬೋದು ಅಷ್ಟೇ. ಅದೇ ಬಂದ್ ಮಾಡಿ ಮನೆ ದಿವಸ ಸ್ವಲ್ಪ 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 ನ್ಯಾಯ ಸಿಕ್ಕಿರೋದು ಅಷ್ಟೇ. ಇನ್ನ ನ್ಯಾಯ ಸಿಗೋದಂತೂ ಖಂಡಿತ ಸುಳ್ಳಿದು. ಇದನ್ನ ನಾವು ಮುಂದುವರ್ಸ್ಬೇಕಿದ್ನ ಹೋರಾಟ, ನಮ್ ನ್ಯಾಯ ಸಿಕ್ಕೋವರೆಗೂ ಹೋರಾಟನ ಮುಂದುವರ್ಸಿದ್ರೆ ನ್ಯಾಯ ಸಿಗೋದು. ಒಂದ್ ದಿವಸ ಮಾಡ್ತೀವಿ, ಎರಡ್ ದಿವಸ ಮಾಡ್ತೀವಿ ಅಂದ್ರೆ ಅದ್ ನ್ಯಾಯ ಸಿಗಲ್ಲ, ಇದು ಗೊತ್ತು ನಮ್ಗೆ ಖಂಡಿತ. ಬಟ್ ಎಲ್ಲ ಇವಾಗ ಶಾಲಾ ಕಾಲೇಜ್ ರಜೆ ಇದೆಯಾ ಅನ್ನೋ ಗೊತ್ತಿಲ್ಲ. ವಾಟಾಳ್ ನಾಗರಾಜ್ ಸರ್ ಅವರು ಇದು ಮಾಡಿದ್ದಾರೆ, ಬಂದ್ ಕರೆ ನೀಡಿದ್ದಾರೆ. ಖಂಡಿತ ನಮ್ದು ಬೆಂಬಲ ಇದೆ, ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ. ನಮಗೋಸ್ಕರ ಮಾಡ್ತಿರೋದು ಬಂದು, ಏನೋ ಅವ್ರ ಮನೆಯವ್ರಿಗೋಸ್ಕರ ಏನ್ ಮಾಡ್ತಿಲ್ಲ, ಕರ್ನಾಟಕ ಜನತೆಗೋಸ್ಕರ ಮಾಡ್ತಿರೋದು. ಅವ್ರು ಆರಾಮಾಗಿರ್ಲಿ ಅಂತ ಮಾಡ್ತಿರೋದು. ನೀವು ಆರಾಮಾಗಿರ್ಲಿ ಅಂದ್ಬಿಟ್ಟು ಇವಾಗ ಸಂಘಟನೆಗಳೆಲ್ಲ ಹೋರಾಟ ಮಾಡ್ತಿರೋದು. ನೀವು ಮನೆಯಲ್ಲ ಕುತ್ಕೊಂಡು ಆರಾಮಾಗಿದ್ಬಿಟ್ಟು ನೋಡೋದು, ಟಿವಿಲಿ ನೋಡೋದಲ್ಲ, ಬಂದು ಸಪೋರ್ಟ್ ಮಾಡಿ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
Thank you bro. ನಿಮ್ಮ ಹೆಸರು?
Dinesh sir.
Dinesh.
Yes sir.
Okay, ಯಾವ ಊರು ನಿಮ್ದು?
ನಮ್ದು ನೇಪಾಲ್.
ನೇಪಾಳ್.
ಹೌದು.
ನೇಪಾಳ್ ಕನ್ನಡ ಬರುತ್ತಾ?
ಬರತ್ತೆ ಸರ್.
ಹೇಗೆ ಕನ್ನಡ ಕಲ್ತಿದ್ದೀರಾ?
ನಾನು ಅಂದರೆ ಇಲ್ಲಿ ಬಂದು ದುಡಿಯೋದು ಎಲ್ಲ ಡ್ರೈವಿಂಗ್ ಮಾಡ್ಸಿದ್ದೀನಿ. ನಮ್ಮ ಫ್ರೆಂಡ್ ಎಲ್ಲ ಕನ್ನಡ ಅವರು ಇದೆ. ಅದಕ್ಕೆ ನಾನು ಕನ್ನಡ ಕಲಿಯೋಕೆ ತುಂಬ ಇಷ್ಟ ಇತ್ತು, ನಮ್ಮ ಪ್ರೀತಿ ಇತ್ತು ಕನ್ನಡ ಕಲಿಯೋಕೆ, ಅದಕ್ಕೆ ಕಲ್ತಿದ್ರು.
ಓಕೆ.
ಯಾರು ನಮ್ಮ ಫ್ರೆಂಡ್ ಕಲ್ತ್ಕೊಟ್ಟಿರೋದು.
ಓಕೆ, ಬೆಂಗಳೂರು ಬಗ್ಗೆ ಏನ್ ಹೇಳ್ತೀರಾ? ಹೇಗಿದೆ ಬೆಂಗಳೂರು?
ಚೆನ್ನಾಗೈತೆ, ಹೆಂಗೆ ಹೇಳೋದು, ಎಲ್ಲ ನಮ್ಮ ಫ್ರೆಂಡ್ಸ್ ಚೆನ್ನಾಗೈತೆ, ತೊಂದರೆ ಏನಿಲ್ಲ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಎಲ್ಲ ಆರಾಮೈತೆ ನಮಗೆ.
ಏನೋ ತೊಂದ್ರೆ ಇದೆಯಾ ನಿಂಗೆ ಇಲ್ಲಿ? ಆರಾಮಾಗಿರತ್ತಾನೆ
ಓಕೆ, ಅಂದ್ರೆ ಬೆಂಗಳೂರು ಬಂದು ಕನ್ನಡ ಕಲ್ತಿದ್ದೀರಾ, ಬೇರೆಯವ್ರಿಗೆ ಕನ್ನಡ ಕಲಿಯಕ್ಕೆ ಹೇಳ್ತೀರಾ ಅಥವಾ ಹೇಗೆ ಅಂತ?
ಅವ್ರು ಎಲ್ಲರೂ ಕಲಿಬೇಕು. ಊರು ಬಿಟ್ಟು ಊರು ಬಂದಾಗ ಇಲ್ಲಿ ಕೆಲಸ ಮಾಡ್ತಾ ಇದ್ರ, ದುಡಿತಾ ಇದ್ರ, ಬೇರೆ ಊರು ಬಂದು ಎಲ್ಲರೂ ಕನ್ನಡ ಕಲಿ, ಆರಾಮಾಗಿರಿ, ಸಪೋರ್ಟ್ ಮಾಡಿ, ಸ್ವಲ್ಪ ಮಾನ್ ಮರ್ಯಾದೆ ಕೊಡಿ ಕನ್ನಡ ಅವ್ರಿಗೆ, ಅವ್ರು ಸಪೋರ್ಟ್ ಮಾಡ್ತಾರೆ ಅಷ್ಟೇ.
ಅಷ್ಟೇ ಅಂತೀರಾ?
ನೋಡಿ. ಈ ತರ ಇವ್ನ್ಗೆ ಎಷ್ಟು ಮಾನವೀಯತೆ ನೋಡಿ, ಇವ್ನ್ಗೆ ದುಡಿಯಕ್ ಬಂದಿದ್ದಾನೆ, ಇಲ್ಲಿನ ಭಾಷೆ ಕಲಿಬೇಕು ಅನ್ನೋ ಹಠ ಛಲ ಎಲ್ಲ ಇದೆ ಅವನ್ಗೆ. ಈ ತರ ಕಲ್ತಿ ಕನ್ನಡ ಕಲ್ತಿದ್ದಾನೆ, ತುಂಬಾ ಖುಷಿ ಆಯ್ತಮ್ಮ, ನಿಮ್ಗೆ ಖುಷಿ ಆಯ್ತಾ? ಇದೇ ತರ ನೀವು ಅಷ್ಟೇ, ನಿಮ್ ಹೊರ ರಾಜ್ಯದವ್ರು ಇಲ್ಲಿ ಬಂದಾಗ ಇಲ್ಲಿಂದ ಅನ್ನ ತಿಂತೀರಾ, ಎಲ್ಲ ಇಲ್ಲಿಂದ ಬೇಕು ನಿಮ್ಗೆ, ಎಲ್ಲ ಐಷಾರಾಮಿ ಜೀವನ ಬೇಕು ಅಂದ್ರೆ ನಿಮ್ಗೆ ಇಲ್ಲಿ ಬಂದು ದುಡಿತಾರೆ, ಕನ್ನಡ ಕಲೀರಿ ಫಸ್ಟ್. ಯಾಕೆ ಕನ್ನಡ ಕಲಿಯಲ್ಲ ನೀವು? ಯಾಕೆ ಕೇಳಿದ್ರೆ ಹಿಂದಿಲ್ ಬೈಯೋದು, ನಮ್ ಕನ್ನಡ ಬರಲ್ಲ, ಕನ್ನಡ ನೈಯಾತ ಏನ್ ಅವೆಲ್ಲ. ನಿಮ್ಮ ರಾಜ್ಯಕ್ಕೆ ಬಂದ ಹಂಗೆ ನಮ್ಗೆ ಆತರ ಮರ್ಯಾದೆ ಕೊಡ್ತೀರಾ ನೀವು? ನಾವ್ ಎಷ್ಟು ಮರ್ಯಾದೆ ಕೊಡ್ತೀವಿ ನಿಮ್ಗೆ, ದುಡಿತೀರಾ ತಿಂತೀರಾ ಇಲ್ಲೇ, ಕನ್ನಡ ಕಲಿ, ದಯವಿಟ್ಟು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ, ಕನ್ನಡ ಕಲೀರಿ, ಕನ್ನಡ ಮಾತಾಡಿ, ಕನ್ನಡದಲ್ಲೇ ಬಗೆಹರಿಸಿ ಅಲ್ಲ ಅಷ್ಟೇ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ಬ್ರೋ ಹೇಳಿ ಬ್ರೋ.
ಅಷ್ಟೇ, ಇನ್ನೇನಿಲ್ಲ. ಇವಾಗ ನಮ್ ಬ್ರದರ್ಸು ಎಲ್ಲ ಹೇಳಿದ್ದಾರೆ, ಎಲ್ಲಿಂದನೋ ಬಂದು 1000 2000 ಕಿಲೋಮೀಟರ್ ಇಂದ ಬಂದು ಇವತ್ತು ಒಂದೊತ್ತು ಅನ್ನ ತಿಂತಾ ಇದಾರಂದ್ರೆ ಈ ತಾಯಿ ಭೂಮಿ ತಾಯಿ ಅಲ್ಲಿ ಇಲ್ಲಿ ಬೆಳೆದಿರೋ ಅನ್ನನೇ ತಿಂದು ಇಲ್ಲೇ ಇವತ್ತು ಕನ್ನಡ ಮಾತಾಡ್ತಾನೋ ಇಲ್ಲೋ, ಒಂದು ಅಣ್ಣ ತಮ್ಮಂದ್ರ ತರ ನಾವು ಜೊತೆನಲ್ಲಿದ್ದು ನಮ್ ತಮ್ಮ ನಮ್ಮ ಅಣ್ಣ ಅಂತ ನಾವು ಚೆನ್ನಾಗಿ ಅವ್ರಿಗೆ ಗೌರವ ಕೊಟ್ಟು ಫಸ್ಟ್ ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೊಂಡಾಗ ನಾವು ಇಲ್ಲಿಂದ ಅವ್ರೂರ್ಗ್ ಹೋದಾಗ ನಮ್ನ ಕೀಳಾಗಿ ನೋಡ್ತಾರೆ.
ಹೌದು. ಹೌದು.
ಏಯ್ ಒಂಥರ ಬ್ಯಾಡ್ ಬ್ಯಾಡ್ ವರ್ಡ್ಸ್ ಅಲ್ಲೇ ಮಾತಾಡೋದು. ಆದ್ರೆ ನಾವು ಇವ್ರು ಕೊಡೋ ಮರ್ಯಾದೆ ಇಲ್ಲಿ, ಆದ್ರೆ ನಾವು ಅವ್ರ ಊರ್ಗ್ ಹೋದಾಗ ನಮ್ಗೆ ಅಲ್ಲಿ ಮರ್ಯಾದೆ ಕೊಡಲ್ಲ.
ಹೌದು.
ಅವರು ಊರೂರೇ ಸೇರ್ಕೊಂಡ್ ಬೇಕಾದ್ರೆ ನಮ್ ನೋಡ್ ಸಾಯಿಸ್ತಾರೆ. ಇವಾಗ ಆಲ್ರೆಡಿ ಒಂದ್ ಬಸ್ ಹೋಗಿರೋದಕ್ಕೆ ಮಾರ್ಕರ್ ಎತ್ಕೊಂಡು ಬಸ್ ಡ್ರೈವರ್ನೆಲ್ಲ ಮುಂದೆ ನಿಲ್ಸಿ, ಮಂಡಿಕಾಲ್ ಊರಿ ಒಂಥರ ಮಸಿ ಎಲ್ಲ ಬಳ್ದು ಈ ತರ ಚಿತ್ರ ಹಿಂಸೆ ಕೊಡೋವಾಗ ನಾವು ಯಾವ್ದಾದ್ರು ಒಂದು ಇತಿಹಾಸದಲ್ಲಿ ನಾವ್ ಹಿಂದಿಯವ್ರಿಗೆ ಹೊಡೆದಿರೋದು, ಈ ತರ ಬೈದಿರೋದು ಏನಾದ್ರೂ ಇದೆಯಾ? ಯಾವ್ದು ಇಲ್ಲ. ಆದ್ರೆ ನಾವು ಮಾತ್ರ ಅವ್ರ ಊರ್ಗ್ ಹೋದಾಗ ಏನ್ ಆತರ ಚೀಪ್ ಆಗಿ ನೋಡೋಂಥದ್ದೇನು? ಇವಾಗ ಅವರು ಬಂದವ್ರೆ ಅಂತ ನಾವು ಹೊಡೆದ್ ಕಳ್ಸ್ಬಿಡ್ಬೋದಾ? ಮಾಡಕ್ಕಾಗ್ತೈತಾ? ಯಾಕೋಸ್ಕರ ನಾವ್ ಇವತ್ತು ಅವ್ನು ಇಲ್ಲಿ ಬಂದ್ಮೇಲೆ ಅವ್ನ್ ಆಕಸ್ಮಿಕವಾಗಿ ಅವನೇ ಕನ್ನಡ ಕಲ್ತಿಲ್ಲ, ನಮ್ ಜೊತೆ ಸೇರಿದಾಗ ನಾವು ಒಂದೊಂದ್ ಮಾತು ಹಂಗಲ್ಲ ಹಿಂಗೆ ಹಿಂಗೆ ಬಾಪ್ಪ ಹೋಗಪ್ಪ ಈ ತರ ನಾವು ಈ ತರ ಅವನು ಹಿಂದಿನಾಗೆ ಮಾತಾಡಿ ನಾನು ಹಿಂದಿನಾಗೆ ಮಾತಾಡಿದ್ರೆ ಅವನಿಗೂ ನನಗೂ ವ್ಯತ್ಯಾಸನೇ ಇಲ್ಲ.
ಹೌದು.
ಇವತ್ತು ನಮ್ಮ ಕನ್ನಡನ ಉಳಿಸ್ಬೇಕು ಅಂದ್ರೆ ನಾವೇ ಉಳಿಸ್ಬೇಕು.
ಹೌದು.
ಅದಕ್ಕೋಸ್ಕರ ಎಲ್ಲಾರು ಚೆನ್ನಾಗಿ ಎಲ್ಲಾರು ಹೊಂದಾಣಿಕೆಯಿಂದ ಹೋಗ್ಬೇಕು ಅನ್ನೋದೇ ನಮ್ಮ ಅಭಿಪ್ರಾಯ.
Okay, thank you ಅಣ್ಣ.
ಓಕೆ,
ಇದನ್ನ ಹಿಂಗೆ ಮುಂದುವರಿಸಿದ್ರೆ ಮಹಾರಾಷ್ಟ್ರದವರು ನೆಕ್ಸ್ಟ್ ನಮ್ ಕರ್ನಾಟಕದವ್ರ ಪವರ್ ಏನು, ನಮ್ ಕರ್ನಾಟಕದ ಜನತೆ ಪವರ್ ಏನು ನೆಕ್ಸ್ಟ್ ನಿಮ್ಗೂ ತಿಳಿಯುತ್ತೆ, ಖಂಡಿತ ತಿಳಿಯುತ್ತೆ.
ಖಂಡಿತ
ಇದು ಹುಷಾರಾಗಿರಿ ಯಾವ್ದಕ್ಕೂ.
ಮಾಡೇ ಮಾಡ್ತೀರಿ, ಈ ಸತಿ ಹೊಡೆದೇ ಹೊಡಿತೀರಿ.
ನೀವು ಮಾಡಿ ಸ್ಯಾಂಪಲ್. ನೀವು ಇವರೆಲ್ಲ ಮಸಿ ಬಳ್ದು ಇದೆಲ್ಲ ಮಾಡ್ತಾರೆ, ನಮ್ ಕೈಲಿ ಏನು ಮಾಡಕ್ಕಾಗಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ ಅವರು. ಬಟ್ ಇದು ಮಹಾರಾಷ್ಟ್ರದವ್ರಿಗೆ ವಾರ್ನಿಂಗ್ ಕೊಡ್ತಾರೆ, ಖಡಕ್ ವಾರ್ನಿಂಗ್ ಕೊಡ್ತಾರೆ. ಇದು ನೀವು ಇದೇ ರೀತಿ ಮುಂದುವರ್ಸಿದ್ರೆ ನೆಕ್ಸ್ಟ್ ನಾವೇನಂತ ನಿಮ್ಗೆ ತೋರಿಸ್ತೀವಿ. ಆಲ್ರೆಡಿ ಗೊತ್ತು ನಿಮ್ಗೆ ಕರ್ನಾಟಕ ಜನತೆ ಪವರ್ ಏನು ಏನಂತ ಎಲ್ಲ ಗೊತ್ತು.
ನೀವ್ ಮಸಿ ಬಳಿಯೋದಲ್ಲ.
ಬಟ್ ನೆಕ್ಸ್ಟ್ ನಾವು ತೋರಿಸ್ತೀವಿ. ಇದು ಯಾವ ಮಟ್ಟಕ್ಕೆ ಎತ್ಕೊಂಡು ಹೋಗ್ತೀವಿ ಅಂದ್ರೆ ನೋಡ್ತಾ ಇರಿ. ಇದು ಇಲ್ಲಿಗೆ ನಿಲ್ಸಿದ್ರೆ ಸರಿ, ಇಲ್ಲ ಅಂದ್ರೆ ಅಷ್ಟೇ ಸರ್, ಹೇಳಕ್ಕಾಗಲ್ಲ.
Thank you.